ವ್ಯಾಪಾರದಲ್ಲಿ ಚೌಕಾಸಿ ಮಾಡಿದ್ದಕ್ಕೆ ಕಿರಿಕ್, ಕತ್ತರಿಯಿಂದ ಗ್ರಾಹಕನಿಗೆ ಚುಚ್ಚಿದ ಮಾಲೀಕ. ನ್ಯೂಸ್ ಫೈವ್ಗೆ ಸ್ವಾಗತ. ಗೂಡ್ಸ್ ವಾಹನಕ್ಕೆ ಮ್ಯಾಟ್ ಖರೀದಿಸಲು ಬಂದ ಗ್ರಾಹಕನ ಜೊತೆ ಮಾಲೀಕ ಚೌಕಾಸಿ ವ್ಯಾಪಾರ ಮಾಡುವ ವೇಳೆ ಕಿರಿಕ್ ಶುರು ಮಾಡಿ ಕತ್ತರಿಯಿಂದ ಚುಚ್ಚಿ ಗಾಯಗೊಳಿಸಿದ ಘಟನೆ ಹುಣಸೂರಿನ ಬೈಪಾಸ್ ರಸ್ತೆ ಬಳಿ ನಡೆದಿದೆ. ಘಟನೆ ಸಂಬಂಧ ಅಂಗಡಿ ಮಾಲೀಕ ಸೇರಿದಂತೆ ಮೂವರ ವಿರುದ್ಧ ಹುಣಸೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕುಶಾಲನಗರದ ಬೈಚನಹಳ್ಳಿ ಗ್ರಾಮದ ಶ್ರೀ ನಂದೀಶ್ ಇರಿತಕ್ಕೊಳಗಾದವರು. ಬೈಪಾಸ್ ರಸ್ತೆಯಲ್ಲಿರುವ ಮುರುಗೇಶ್ ಜೋಗಿ ಮಾರ್ಕೆಟಿಂಗ್ನ ಮಾಲೀಕ ಮುರುಗೇಶ್ ಜೋಗಿ ಹಾಗೂ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದೆ. ವ್ಯಾಪಾರದ ನಿಮಿತ್ತ ಕುಶಾಲನಗರದಿಂದ ಹುಣಸೂರಿನ ವೀರನಹೊಸಹಳ್ಳಿಗೆ ಗೂಡ್ಸ್ ವಾಹನದಲ್ಲಿ ದೊಡ್ಡಮ್ಮನ ಮಗ ರಮೇಶ್ ಜೊತೆ ಬಂದಿದ್ದ ನಂದೀಶ್ ತಮ್ಮ ವಾಹನಕ್ಕೆ ಮ್ಯಾಟ್ ಖರೀದಿಸಲು ಮುರುಗೇಶ್ ಅವರ ಅಂಗಡಿಗೆ ಹೋಗಿದ್ದಾರೆ. ಮ್ಯಾಟ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳಿದಾಗ ಶ್ರೀ ನಂದೀಶ್ ಎರಡು ಸಾವಿರಕ್ಕೆ ಮ್ಯಾಟ್ ಕೇಳಿದ್ದಾರೆ. ಈ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿದೆ. ನಂತರ ಗೂಡ್ಸ್ ವಾಹನದಿಂದ ಅಲ್ಲಿಂದ ಹೊರಡುತ್ತಿದ್ದಾಗ ಅಂಗಡಿಯಿಂದಲೇ ಶ್ರೀ ನಂದೀಶ್ ಮೇಲೆ ಕತ್ತರಿಯನ್ನು ಎಸೆದಿದ್ದಾರೆ. ಅಲ್ಲಿಂದ ಬರುತ್ತಿದ್ದ ವೇಳೆ ಬೈಕ್ನಲ್ಲಿ ಹಿಂಬಾಲಿಸಿ ಅಡ್ಡಗಟ್ಟಿ ಮತ್ತೆ ಕಿರಿಕ್ ತೆಗೆದು ವಾಹನದಲ್ಲಿ ಬಿದ್ದಿದ್ದ ಕತ್ತರಿಯಿಂದ ಶ್ರೀ ನಂದೀಶ್ಗೆ ಇರಿದಿದ್ದಾರೆ. ಈ ವೇಳೆ ಸಹಾಯಕ್ಕೆ ಬಂದ ರಮೇಶ್ ಮೇಲೂ ಹಲ್ಲೆ ನಡೆಸಿದ್ದಾರೆ. ಗಾಯಗೊಂಡ ಶ್ರೀ ನಂದೀಶ್ಗೆ ಗಾಯಗೊಂಡ ಶ್ರೀ ನಂದೀಶ್ಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಘಟನೆ ಸಂಬಂಧ ಮುರುಗೇಶ್ ಜೋಗಿ ಸೇರಿದಂತೆ ಮೂವರ ವಿರುದ್ಧ ಹುಣಸೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಸರ್, ನಾನು ಕುಶಾಲನಗರದಿಂದ ನಂದೀಶ್ ಅಂತ. ನನಗೆ ಗಾಡಿ ಹೊಸ ಗಾಡಿ ತಗೊಂಡಿದ್ದೆ. ನಾನು ಕುಶಾಲನಗರದಲ್ಲಿ ತ ಮ್ಯಾಟ್ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಹುಣಸೂರಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಬರಬೇಕಾದ್ರೆ ಇಲ್ಲಿ ತಾಲೂಕು ಆಫೀಸ್ ಮುಂದೆ ಒಂದು ಅಂಗಡಿ ನೋಡಿದೆ. ನೋಡಿದಾಗ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಅಣ್ಣ ಇಲ್ಲೇ ಸಿಗುತ್ತಲ್ಲ ತಗೊಳ್ಳೋಣ ಅಂತ ಹೇಳಿದ್ರು. ತಗೊಳಕ್ಕೆ ಹೋದಾಗ ಏನಾಯಿತು, ಅವರು ಒಂದು ಮ್ಯಾಟ್ ಮತ್ತು ಒಳಗಡೆದೊಂದು ಎರಡು ಸೇರಿ ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿನ ಹೇಳಿದ್ರು. ಹೇಳ್ದಾಗ ಏನು ಮಾಡಿದೆ ನಾನು, ಸರ್ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಕೊಡಿ ಅಂತ ಕೇಳಿದಾಗ, ಅದೇನು ಕದ್ಕೊ ಬಂದಿರೋದಾ, ಆ ಥರ ಈ ಥರ ಅಂತ ತುಂಬ ಸೊಂಟದ ಕೆಳಗೆಲ್ಲ ಮಾತಾಡಿದ್ರು. ಹಂಗೆ ಮಾತಾಡಿದ್ಮೇಲೆ ನಾನು ಏನು ಮಾಡಿದೆ, ಸರ್ ನೀವು ವ್ಯಾಪಾರ ಮಾಡೋಕೆ ನಿಂತಿದ್ದೀರಲ್ವ, ನಾನೇನು ತುಂಬ ಕಮ್ಮಿಗೇನು ಕೇಳಿಲ್ಲ ನಿಮ್ಮ ಹತ್ರ. ಕೇಳಿದ್ದೇನಂತ ಹೇಳಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳಿದ್ರಲ್ವ, ಅದನ್ನು ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದೆ ಅಷ್ಟೇ. ಕೇಳಿದ್ದಕ್ಕೆ ಹಂಗೆ ಹಿಂಗೆ ಸೊಂಟದ ಕೆಳಗೆ ತಾಯಿ ತಂದೆ ಬಗ್ಗೆ ಎಲ್ಲ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು. ಆದರೂ ನಾನು ಬೇಜಾರು ಮಾಡ್ಕೊಂಡಿಲ್ಲ. ನಾನು ಹೇಳಿದೆ, ಇಷ್ಟು ಚಂದ ಇಷ್ಟು ಇದಾಗಿ ಮಾತಾಡ್ತಿರಲ್ಲ, ಕಸ್ಟಮರ್ಗೆ ಒಂದು ರೆಸ್ಪೆಕ್ಟ್ ಕೊಡಬೇಕಲ್ವ, ಕಸ್ಟಮರೇ ದೇವರು ಅಂತ ಪೂಜಿಸೋ ಟೈಮಲ್ಲಿ ನೀವು ಕಸ್ಟಮರ್ಗೆ ಈ ಥರ ಮಾತಾಡ್ತಿರೋ, ನನಗೆ ಗೊತ್ತು ಮರ್ಯಾ, ನನಗೆ ನೀವು ವ್ಯಾಪಾರ ಇವತ್ತಿಗೆ ಕಲಿಸ್ಬೇಕಾ, ನನಗೆ ನಿನ್ನಂಥ ಸಾವಿರ ಗಿರಾಕಿಗಳು ಹಾಗೆ ಹೀಗೆ ಅಂತೆಲ್ಲ ಮಾತಾಡೋದು. ಅದಕ್ಕೆ ಯಾಕೋ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಯ್ತಿದ್ದು. ಹೋಗ್ಬೇಕಾದ್ರೆ ಈ ಇದು ಜೋಗಿ ಮತ್ತು ಅವ್ರ ಅಕ್ಕನ ಮಗ ಮತ್ತು ಇನ್ನೊಂದು ಮೂರು ಎರಡು ಮೂರು ಜನ, ಟೋಟಲ್ ಮೂರು ಜನ ಇದ್ದರು. ಮುರುಗೇಶ್ ಮತ್ತು ಜೋಗಿ ಅಂತ ಮತ್ತು ಅವ್ರ ಅಕ್ಕನ ಮಗ, ಅದು ಯಾರು ಅಂತ ನಮ್ಗೆ ಕರೆಕ್ಟಾಗಿ ಇನ್ನೂ ಗೊತ್ತಿಲ್ಲ. ಅವರು ಸರಿ ನಾನು ಗಾಡಿ ಸ್ಟಾರ್ಟ್ ಮಾಡ್ಕೊಳಕ್ಕೆ ಸರಿಯಾಗಲ್ಲ ಅಂತ ಹೊರಡ್ಬೇಕಾದ್ರೆ ಕತ್ರಿನ ತೆಗೆದು ನನಗೆ ಎಸೆಯಕ್ಕೆ ಟ್ರೈ ಮಾಡಿದ್ರು. ಎಸ್ದಾಗ ಏನಾಯಿತು, ಗಾಡಿ ಒಳಗೆ ಬೀಳ್ತು. ನಾವೇ ಹೆದರ್ಕೊಂಡು ಗಾಬರಿಲಿ ಹೋದಾಗ ಎಂತ ಮಾಡಿದ್ರು ಅಂತ ಹೇಳಿದ್ರೆ, ಹಿಂಬಾಲಿಸ್ಕೊ ಬಂದರು. ಹಿಂಬಾಲಿಸ್ಕೊ ಬಂದು ನಮಗೆಲ್ಲ ಹೊಡೆದು, ಮೂರು ಜನ ಸೇರಿ ಹೊಡೆದು ಇಲ್ಲಿಗೆಲ್ಲ ಚುಚ್ಚಿ ನೋಡಿ ಸರ್, ಇಲ್ಲಿಗೆ ಇಲ್ಲಿಗೆಲ್ಲ ಚುಚ್ಚಿ ಅಲ್ಲೇ ಮಾಡಿ ಅಲ್ಲೇ ಎಲ್ಲ ಆದಮೇಲೆ ನಾನೇ ಕರ್ಕೊಂಡಿದ್ದೆ ಆಸ್ಪತ್ರೆಗೆ ಅಂತ ಹೇಳಿದಾಗ ನಮ್ಮ ಅಣ್ಣ ಏನು ಮಾಡಿದ್ರು ಅಂತ ಹೇಳಿದ್ರೆ, ಇವೇನು ಕರ್ಕೊಂಡು ಹೋಗೋದು ಬೇಡ, ಎಲ್ಲ ಚುಚ್ಚ ಎಲ್ಲ ಆದಮೇಲೆ ಅಲ್ಲೇ ಹೇಳಿ ಮುಗ್ದೋಯ್ತಿತ್ತಲ್ಲ, ಸಣ್ಣ ಕೆಲ ಸಣ್ಣ ಜಗಳನ ದೊಡ್ಡದು ಮಾಡಿದ್ರಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮಣ್ಣ. ಹೇಳಿದ್ಮೇಲೆ ಏನು ಮಾಡಿದ್ರು, ಹಂಗೆ ಹಿಂಗೆ ಅಂತ ಪುನಃ ಆಸ್ಪತ್ರೆಗೆ ಕರ್ಕೊಂಡಿದ್ದೀವಿ, ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾವು ನಮ್ಮ ಪಾಡ ನಾವು ಬಂದು ಅವರು ಕರ್ಕೊಂಡ್ಬಂದು ಆಸ್ಪತ್ರೆಗೆ ಕರ್ದವ್ರ ಹತ್ರ ಏನೇನೋ ಇದು ಮಾಡ್ತಿದ್ರು. ನಮ್ಮ ಪಾಡ ನಾವು ಬಂದು ಅಡ್ಮಿಟ್ ಆದ್ರು.